ಉಮೇಶ್ ರೆಡ್ಡಿ ಸ್ಟೈಲ್ನಲ್ಲಿ ಒಳ ಉಡುಪು ಕಳ್ಳತನದ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ನಗರದ ಘಂಟಿಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯ ವೀರಾಪುರ ಓಣಿಯಲ್ಲಿ ಜನರ ನಿದ್ದೆ ಕೆಡಿಸುವಂತಹ ವಿಚಿತ್ರ ಕೃತ್ಯ ಬೆಳಕಿಗೆ ಬಂದಿದೆ. ರಾತ್ರಿ ವೇಳೆ ಮನೆಗಳ ಮುಂದೆ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳನ್ನು ಕದಿಯುತ್ತಿದ್ದ ಸೈಕೋಪಾತ್ ಕೃತ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆಯ ದೃಶ್ಯಾವಳಿಗಳು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿರುವುದಲ್ಲದೆ ಉಮೇಶ್ ರೆಡ್ಡಿಯಂತೆ ವರ್ತಿಸುತ್ತಿರುವ ಸೈಕೋ ಎಂದು ಜನರು ಹೇಳಿಕೊಳ್ಳುತ್ತಿದ್ದಾರೆ. ಇನ್ನು ಮಹಿಳೆಯರ ಭದ್ರತೆಗೆ ಧಕ್ಕೆ ಉಂಟಾಗುವಂತಹ ಈ ಕೃತ್ಯಕ್ಕೆ ಪೊಲೀಸರು ಗಂಭೀರವಾಗಿ ಗಮನ ಹರಿಸಿ ಕಳ್ಳನನ್ನು ಶೀಘ್ರ ಪತ್ತೆ ಹಚ್ಚುವ ಕಾರ್ಯ ಮಾಡಬೇಕಿದೆ.
ದಿನಾಂಕ 28/9/2025, ಅಂದ್ರೆ ಮೊನ್ನೆ ರಾತ್ರಿ ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಇದ್ದಂತ ಸಂದರ್ಭದಲ್ಲಿ ರಾತ್ರಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ರೌಂಡ್ಸ್ ಅಲ್ಲಿ ಇದ್ರು. ಕೆಲವು ಪಿಕೆಟ್ಗಳನ್ನ, ಬ್ಯಾರಿಕೇಡ್ಗಳನ್ನ ಇಂಪಾರ್ಟೆಂಟ್ ಜಾಗದಲ್ಲಿ ಹಾಕಲಾಗಿತ್ತು. ಆ ಸಂದರ್ಭದಲ್ಲಿ ಸುಮಾರು 11:30 12 ಗಂಟೆ ಸಮಯದಲ್ಲಿ ಮ್ಯಾಚ್ ಮುಗಿದ ಸಂದರ್ಭದಲ್ಲಿ ಅಲ್ಲಿ ರೌಂಡ್ಸ್ ಅಲ್ಲಿ ಇದ್ದಂತ ನಮ್ಮ ಸಿಬ್ಬಂದಿಗಳು ಹೋಗ್ಬಿಟ್ಟು ವಿವೇಕಾನಂದ ಸರ್ಕಲ್ ಇರೋ ಒಂದು ಸೈನಿಕ ಮೆಸ್ ಅನ್ನುವಂತ ಅಲ್ಲಿ ಇಲ್ಲಿ ಓಪನ್ ಇದೆ, ಕ್ಲೋಸ್ ಮಾಡಿ ಅಂತಂದು ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಅವರು ಸೂಚನೆಯನ್ನ ಪಾಲಿಸಿಲ್ಲ ಮತ್ತೆ ಅಲ್ಲಿ ಸಂಘರ್ಷಕ್ಕಿಳಿದ್ರು ಅಂತಂದು ನಮ್ಮ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಂತಂದು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಡೆದಂತ ಘಟನೆಯನ್ನ ಕೂಲಂಕುಷವಾಗಿ ನಾವು ಪರಿಶೀಲಿಸಲಿಕ್ಕೆ ನಮ್ಮ ಅಧಿಕಾರಿಗಳಿದ್ವಿ. ನಾನು ಕೂಡ ನಿನ್ನೆ ಭೇಟಿ ಮಾಡಿದ್ವಿ. ನಂತರ ಆ ಲೇಡಿ ಏನಿದ್ದಾರೆ, ಯಾರು ಇಂಜೂರ್ಡ್ ಇದ್ದಾನೆ ರಾಮು ಅಂತ, ರಾಮು ನಿಪ್ಪಾಣಿ ಅನ್ನುವಂಥವ್ರು ಮಾಜಿ ಸೈನಿಕರು ಇದ್ದಾರೆ ಅವರು. ಅವರ ಶ್ರೀಮತಿ ಅವರು ಕೊಟ್ಟ ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಇಬ್ರು ಸಿಬ್ಬಂದಿಗಳು ಅನುಚಿತವಾಗಿ ವರ್ತನೆ ಮಾಡಿರುವಂತದ್ದು ಮತ್ತೆ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿರುವಂತದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರಿಬ್ಬರ ಮೇಲೆ ಇನಿಷಿಯಲಿ ಎನ್ಕ್ವೈರಿನ ಪೆಂಡಿಂಗ್ ಇಟ್ಟು ಸಸ್ಪೆನ್ಷನ್ ಮಾಡಲಾಗಿತ್ತು. ಅದಾದ ನಂತರ ತನಿಖೆಯಲ್ಲಿ ಅವರ ಒಂದು ನಡವಳಿಕೆ ಏನಿದೆ ಅದು ಅಫೆನ್ಸ್ ಅಂತ ಕಾನ್ಸ್ಟಿಟ್ಯೂಟ್ ಆಗಿರೋದ್ರಿಂದ ಮತ್ತೆ ಆ ಲೇಡಿ ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಆ ಕಂಪ್ಲೇಂಟ್ ಅಲ್ಲಿ ನಮ್ಮ ತನಿಖೆಯಲ್ಲಿ ಇರುವಂತ ಕಂಪ್ಲೇಂಟ್ ಅಲ್ಲಿ ಇರುವಂತಹ ವಿಷಯಗಳು ತನಿಖೆಯಲ್ಲಿ ಕಂಡು ಬಂದದರ ಹಿನ್ನೆಲೆಯಲ್ಲಿ ಇಬ್ರು ಸಿಬ್ಬಂದಿಗಳು ASI Vidyanand Subedar ಮತ್ತು PC Rachappa Kanabur ಅನ್ನುವಂಥವ್ರನ್ನ ನಾವು ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರನ್ನ ದಸ್ತಗಿರಿ ಮಾಡಿ ನ್ಯಾಯಾಲಯದ ಮುಂದೆ ಹಾಜರು ಮಾಡಿದ್ದೇವೆ. ನ್ಯಾಯಾಂಗ ಬಂಧನವನ್ನ ಕೋರ್ಟ್ ಆದೇಶ ಮಾಡಿದೆ, ಆ ಪ್ರಕಾರ ನಡ್ಕೊಳ್ಳಲಾಗುತ್ತೆ. ಅದೇ ರೀತಿ ನಮ್ಮ ಸಿಬ್ಬಂದಿ ಕೊಟ್ಟ ಒಂದು ಕಂಪ್ಲೇಂಟ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಮತ್ತೆ ಅದರಲ್ಲಿ ಒಬ್ಬ ಸಿಬ್ಬಂದಿ ರಾಚಪ್ಪ ಕಣಬೂರ್ ಅನ್ನುವಂತ ಒಬ್ಬ ವ್ಯಕ್ತಿಗೆ ಅವರು ರಾಮು ನಿಪಾಣಿ ಅವರು ಹಲ್ಲೆ ಮಾಡೋದ್ರಿಂದ ಅವರು ಕೂಡ ಇಂಜುರಿ ಆಗಿದೆ ಅಂತ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕೂಡ FIR ಮಾಡ್ಕೊಂಡಿದ್ವಿ, ಅದನ್ನ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಮತ್ತೆ ಬಹಳ ಸ್ಪಷ್ಟವಾಗಿ ನಾನೆಲ್ಲ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಎಲ್ಲೇ ಈ ತರ ಟೈಮ್ ಮೀರಿ ನಿಯಮ ಬಾಹಿರವಾಗಿ ಅಥವಾ ಸಮಯ ದಾಟಿ ಈ ತರ ಯಾವ್ದಾದ್ರು ಅಂಗಡಿ ಮುಂಗಟ್ಟುಗಳಿರ್ಬೋದು, ಬೇರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇರ್ಬೋದು, ಇವೆಲ್ಲ ಇದ್ದಂತ ಸಂದರ್ಭದಲ್ಲಿ ನಿಯಮಗಳ ಪ್ರಕಾರ ಅದನ್ನ ಮುಚ್ಚಿಸ್ಲಿಕ್ಕೆ ಸೂಚನೆ ಕೊಡೋದು ಅವಕಾಶ ಇದೆ. ಆದ್ರೆ ಈ ರೀತಿ ಸಂಘರ್ಷಕ್ಕೆ ಇಳಿಯುವಂತ ಅವಕಾಶ ಇಲ್ಲ. ಹಂಗಾಗಿ ನಮ್ಮ ಸಿಬ್ಬಂದಿಗಳಿಗೂ ಕೂಡ ನಮ್ಮ ಅಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಈ ವಿಷಯದ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲಾಗಿದೆ.
ಸರ್, ಸಿಸಿಟಿವಿ ಹೊಡೆದಿರೋ ಮತ್ತು DVR ತಗೊಂಡಿರೋದಂತ ಆರೋಪ ಅದ. ಇದೊಂದು ಸಿಸಿಟಿವಿ ರೆಕಾರ್ಡ್ ಇದೆ ಸರ್?
ಈಗ ಏನೇನು DVR ನಮ್ಮ ವಶದಲ್ಲಿದೆ, ಅದನ್ನ ಎನ್ಕ್ವೈರಿ ಮಾಡ್ತಾರೆ ಮತ್ತೆ ಅದನ್ನ ಇನ್ವೆಸ್ಟಿಗೇಷನ್ ಒಳಪಡಿಸ್ತಾರೆ. ಮತ್ತೆ ಬಹಳ ಸ್ಪಷ್ಟವಾಗಿ ಅಲ್ಲಿದ್ದಂತವ್ರೆ ಒಬ್ರು ಮಾಡಿರುವಂತ ವಿಡಿಯೋದಲ್ಲಿ ಹೆಲ್ಮೆಟ್ ತಗೊಂಡು ನಮ್ಮ ASI ಹೊಡೆಯುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಿರುವಂತದ್ದು. ಈಗ ಸಿಬ್ಬಂದಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಸಾರ್ವಜನಿಕರ ಜೊತೆ ಮಿಸ್ಬಿಹೇವ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯಾವುದೇ ಕಾರಣಕ್ಕೂ ಮಿಸ್ಬಿಹೇವ್ ಮಾಡಬಾರ್ದು. ಯಾಕಂದ್ರೆ ನಾವು ಅಧಿಕಾರಿಗಳಾಗಿ ಮತ್ತು ನಮ್ಮ ಇಲಾಖೆಯ 98-99% ಜನ ಸಾರ್ವಜನಿಕ ಹಿತದೃಷ್ಟಿಯಿಂದ ಹಗಲು ರಾತ್ರಿ ಕೆಲಸ ಮಾಡ್ತಿರ್ತಾರೆ. ಬಿಸಿಲು, ಮಳೆ, ಗಾಳಿ ಎಲ್ಲಾ ಸಂದರ್ಭದಲ್ಲೂ, ಹಬ್ಬ ಹರಿದಿನ ಇದ್ದಂತ ಸಂದರ್ಭದಲ್ಲಿ, ಜಾತ್ರಾ ಮಹೋತ್ಸವಗಳಿದ್ದಂತ ಸಂದರ್ಭದಲ್ಲಿ, ಮತ್ತೆ ಎಲ್ಲರ ಮನೆಗಳಲ್ಲೂ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಾರೆ. ಒಬ್ರು ಇಬ್ರು ಈ ತರ ಕೃತ್ಯಗಳು ಮಾಡೋದ್ರಿಂದ ಇಲಾಖೆಯ ಒಂದು ಘನತೆ ಏನಿದೆ, ಗೌರವ ಏನಿದೆ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತೆ ಸಾರ್ವಜನಿಕರ ಅಭಿಪ್ರಾಯ ಏನು ಇಲಾಖೆ ಬಗ್ಗೆ ಇದೆ ಅದು ಅದಕ್ಕೆ ಧಕ್ಕೆ ಬರುತ್ತೆ. ಅದರ ಹಿನ್ನೆಲೆಯಲ್ಲಿ ನಾನು ಇಲಾಖಾ ಶಿಸ್ತಿನ ಕ್ರಮವನ್ನ ಪೆಂಡಿಂಗ್ ಇಟ್ಟು ಅವ್ರನ್ನ ಅಮಾನತು ಕೂಡ ಮಾಡಿದ್ದೇನೆ. ಮತ್ತು ಇನ್ನೂ ಹೆಚ್ಚು ಸೆನ್ಸಿಟೈಸ್ ಮಾಡುವಂತ ಅವಶ್ಯಕತೆ ಇದೆ. ಅದೇ ರೀತಿ ನಾನು ಸಾರ್ವಜನಿಕರಿಗೂ ಕೂಡ ಮನವಿ ಮಾಡ್ತೀನಿ. ಕೆಲವು ಸೂಚನೆಗಳನ್ನ ಅಧಿಕಾರಿಗಳಿರ್ಲಿ ಸಿಬ್ಬಂದಿಗಳಿರ್ಲಿ ನೀಡುವಂಥದ್ದು ಸಾರ್ವಜನಿಕ ಹಿತದೃಷ್ಟಿಯಿಂದ. ಈಗೇನಾಗುತ್ತೆ?